ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮಹೇಶ್ ಶೆಟ್ಟಿ ತಿಮರೋಡ್ಡಿ ಅವರನ್ನ ಗಡಿಪಾರು ಮಾಡ್ತಕ್ಕಂಥ ಆದೇಶ ಹೊರಡಿಸಿದ್ದಾರೆ, ಹೌದಲ್ಲ? ನೋಡ್ರಿ, ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಗಡಿಪಾರ ಆದ್ರ ಸೌಜನ್ಯ ಹೋರಾಟ ನಿಲ್ತದೇನ? ಆದ್ರೆ ಅದ್ರ ಜೊತೆಗೆ ಮತ್ತೊಂದು ಏನ್ ಮಾಡಬೇಕಪ್ಪ ಅಂದ್ರ, ಈ ರಾಜ್ಯಸಭಾ ಸದಸ್ಯ ಮತ್ತು ಧರ್ಮಾಧಿಕಾರಿ, ನಡೆದಾಡುವ ದೇವಮಾನವ ಅನ್ಸ್ಕೊಂಡವನ್ ಏನದಾನಲ್ಲ, ಈ ಮಿಸ್ಟರ್ ವೀರೇಂದ್ರ ಹೆಗಡೆನು ಕೂಡ ಏನ್ ಮಾಡ್ಬೇಕಂದ್ರ ಗಡಿಪಾರ ಆದೇಶವನ್ನ ಮಾಡಬೇಕಾಗ್ತದ. ಯಾಕೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಾಗ ನೋಡೋಣ. ಇಲ್ಲಿವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ರಿ. ಕಮೆಂಟ್ ಬಾಕ್ಸ್ ಅಂತೂ ನಿಮಗಾಗಿ ಅದ ತಂದು ಹೇಳ್ತಾ, ಮಹೇಶ್ ಶೆಟ್ಟಿ ತಿಮರೋಡ್ಡಿ ಒಬ್ಬ ಸೌಜನ್ಯ ಪರ ಹೋರಾಟಗಾರ, ಒಬ್ಬ ಹಿಂದೂ ಸಾಮ್ರಾಟ, ಎಲ್ಲಾ ಹಿಂದೂಗಳ ಹೃದಯ ಸಾಮ್ರಾಟ ಮಹೇಶ್ ಶೆಟ್ಟಿ ತಿಮರೋಡ್ಡಿ. ಇವ್ರ ಮೇಲೆ ಇರ್ತಕ್ಕಂಥ ಸುಮಾರು ಮೂವತ್ತರಿಂದ ಮೂವತ್ತೆರಡು ಕೇಸ್ಗಳನ್ನ ಈಗಾಗಲೇ ಕೋರ್ಟ್ ಇತ್ ವಜಾ ಮಾಡಿಬಿಟ್ಟದ. ಯಾವುದಕ್ಕೂ ಕೂಡ ಶಿಕ್ಷೆ ಆಗಲಿಲ್ಲ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಷಡ್ಯಂತ್ರನ ಅದಕ್ಕೆ ಮೂಲ ಕಾರಣ. ಇಂಥ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಸೌಜನ್ಯ ಪರ ಹೋರಾಟದಲ್ಲಿ ಎಲ್ಲಾದ್ರೂ ಕೂಡ ದ್ವೇಷ ಭಾಷಣವನ್ನ ಮಾಡಿದ್ದನ್ನ ನೋಡಿದಿರೇನ? ಹೊಡಿತೀನಿ, ಬಡಿತೀನಿ, ಹೊಡಸ್ತೀನಿ, ಕಡಿಸ್ತೀನಿ ಅನ್ನೋದನ್ನ ನೋಡಿದಿರೇನ? ಎಲ್ಲೂ ಕೂಡ ನೋಡಲಿಲ್ಲ. ಅದ್ರ ಜೊತೆ ಈ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಯಾವುದೇ ಒಂದು ಹೋರಾಟ ಮಾಡಬೇಕಾದ್ರೂ ಕೂಡ ಅಲ್ಲಿ ಯಾರಾದ್ರ ಮೇಲೆ ಹಲ್ಲೆಯನ್ನ ಮಾಡಿದ್ದನ್ನ ನೋಡಿದಿರೇನ? ಎಲ್ಲೂ ಕೂಡ ನೋಡ್ಲಿಲ್ಲ. ಅಥವಾ ಎಲ್ಲಾದ್ರೂ ಗುಂಪು ಕಟ್ಕೊಂಡು ಹೋಗಿ ಎಲ್ಲಾದ್ರೂ ದಾಳಿ ಮಾಡಿದ್ದನ್ನ ನೋಡಿದಿರೇನ? ಎಲ್ಲೂ ಕೂಡ ನೋಡ್ಲಿಲ್ಲ. ಹಾಗಾದ್ರೆ ಈ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಗಡಿಪಾರು ಮಾಡುವುದರ ಹಿಂದೆ ಈ ಹರ್ಷೇಂದ್ರ ಜೈನನ ಕೈವಾಡ ಅದೇ ಅಂತಕ್ಕಂಥದ್ದು ಹೊರಗಡೆ ಬರ್ತಾ ಇದೆ. ಯಾಕಿದ್ ಮೂಲ ಕಾರಣ ಅಂದ್ರೆ, ಯಾವ ಹಣವಂತರು, ಶ್ರೀಮಂತರು, ಬಲವಂತರು ಏನದಾರಲ್ಲ ಇವರು, ಅತ್ಯಾಚಾರಿಗಳ ಗ್ಯಾಂಗ್ ಅಂತಕ್ಕಂಥದ್ದು ಏನದಲ್ಲ, ಈ ಅತ್ಯಾಚಾರಿಗಳ ಗ್ಯಾಂಗ್ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಮೇಲೆ ಷಡ್ಯಂತ್ರವನ್ನು ಮಾಡಿ ಅವರನ್ನ ಗಡಿಪಾರು ಮಾಡ್ತಕ್ಕಂಥ ಆದೇಶವನ್ನು ಹೊರಡಿಸ್ತಕ್ಕಂಥ ಒಂದು ಬಲ ಕೊಟ್ಟು ಬಿಟ್ಟಿದ್ದಾರೆ ಅವರು. ಅದೇ ರೀತಿ ಮಹೇಶ್ ಶೆಟ್ಟಿ ತಿಮರೋಡಿನ ಗಡಿಪಾರಿ ಮಾಡಿದ್ರೆ ಹೌದಲ್ಲ, ಏನೋ ಒಂದು ಬಂದೂಕಿತ್ತು, ಯಾವ ಬಂದೂಕಿತ್ತೋ ಏನೋ, ಹೌದಲ್ಲ? ಆದಂತ ಎ ಕೆ ಫೋರ್ಟಿ ಸೆವೆನ್ ಇತ್ತಲ್ಲಿ. ಹಾ, ಏನಾದ್ರು ಮಿಲಿಟರಿ ಬಾರ್ಡರ್ನಿಂದ ಹೋಗಿ ತೊಗೊಂಡು ಬಂದಿದ್ರು, ಅಥವಾ ಯಾವ್ದಾದ್ರು ಬಂದೂಕನ್ನ ಕಳ್ತನ ಮಾಡ್ಕೊಂಡ್ ಬಂದಿದ್ರು, ಅಥವಾ ಅದನ್ನ ಯಾರದ್ರ ಮೇಲೆ ಬಂದೂಕನ್ನ ಇಟ್ಟು ನೀನು ಕೊಲ್ತೆ ಅಂತ ಹೇಳಾಕತ್ತಿದ್ರು, ಏನ್ ಮಾಡಿದ್ರು ಅವ್ರನ್ನ ಗಡಿಪಾರ ಆದೇಶ ಮಾಡಕ್? ಹಾಗಾದ್ರೆ ದ್ವೇಷ ಭಾಷಣದ ಮೂಲ ಕಾರಣ ಇದಕ್ಕೆ ಏನಾದ್ರೂ ಆಗಿದ್ರ, ಈ ವೀರೇಂದ್ರ ಹೆಗ್ಗಡೆ ಒಬ್ಬ ಧರ್ಮಾಧಿಕಾರಿಯಾಗಿ, ಒಬ್ಬ ರಾಜ್ಯಸಭಾ ಸದಸ್ಯನಾಗಿ, ಒಬ್ಬ ನಡೆದಾಡುವ ದೇವಮಾನವತ ನಾ ಅಲ್ಲ, ಇನ್ನೊಬ್ರು ಹೇಳ್ತಾರ, ಇಷ್ಟೆಲ್ಲ ಆಗಿ ಬಡ್ಡಿ ದಂಧೆಯನ್ನ ಮಾಡ್ತಾನ, ದಲಿತರ ಭೂ ಕಬಳಿಕೆ ಆಗಿದೆ, ಎಷ್ಟೋ ಇವನ ಮೇಲೆ ಕೇಸ್ಗಳು ಕೂಡ ಅದಾವ, ಎಷ್ಟೋ ಸಾಮಾನ್ಯ ಜನರು ಕೂಡ ಇವನ ಮೇಲೆ ಆ ಆರೋಪವನ್ನ ಇಟ್ಟಿದಾರ. ಅದ್ರ ಜೊತೆಗೆ ಇವನ ಹತ್ರ ಐದು ಸಾವಿರ ಜನ ಅದಾರ. ಇವನ್ ಏನ್ ಹೇಳ್ತಾನಪ್ಪ ಅಂದ್ರೆ, ನನ್ನ ಹತ್ರ ಐದು ಸಾವಿರ ಜನ ಅದಾರ, ಹ್ಞೂ ಅಂದ್ರೆ ಈಗಿನ ಈಗ ದಾಳಿ ಮಾಡೋದಕ್ಕೆ ರೆಡಿ ಅದಾರ, ಆದ್ರೆ ನಾನು ಈ ಆದಷ್ಟು ಬೇಗ ಇಂಥ ಒಂದು ಪ್ರಯೋಗಕ್ಕೆ ಕೈ ಹಾಕೋದಿಲ್ಲ ಅಂತಂದ ಇದೇ ಈ ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಹೇಳ್ತಾರ, ಐದು ಸಾವಿರ ಜನ ನನ್ನ ಹತ್ರ ಅದಾರ ಅಂತಂದ. ಹಾಗಾದ್ರೆ ಇದು ಬೆದರಿಕೆಯ ಕರೆ ಅಲ್ಲ?
ಇದು ದ್ವೇಷದ ಕರೆಯಲ್ಲ, ಇದು ಷಡ್ಯಂತ್ರದ ಕರೆಯಲ್ಲ. ನಿನ್ನ ಹತ್ರ ಐದು ಸಾವಿರ, ಅದು ಕೂಡ ಏನಪ್ಪಾ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳೋದು ಬೇರೆ ಆಗ್ತದ, ಒಬ್ಬ ಧರ್ಮಾಧಿಕಾರಿಯಾಗಿ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ಈ ರೀತಿಯಾಗಿ ಹೇಳ್ತಿಪ್ಪ ಅಂದ್ರೆ ಇದು ಕೂಡ ನಿಂದು ದ್ವೇಷ ಭಾಷಣ ಆಗ್ತದ, ನಿನ್ನನ್ನು ಕೂಡ ಗಡಿಪಾರು ಮಾಡಬೇಕಾಗ್ತದ. ಅವ ಮತ್ತೊಬ್ಬ ಯಾವ ನಾಲ್ಕು ಎಂ ಎಲ್ ಸಿ ಯಾವೊಬ್ಬ ಅದಾನ, ಶಾಸಕ ಅದಾನ ಯಾವೊಬ್ಬ, ಅವ ಹೇಳ್ತಾನ ಸೌಜನ್ಯ ಪರ ಹೋರಾಟಗಾರರನ್ನ ಗುಂಡು ಹಿಕ್ಕಿ ಕೊಲ್ರಿ ಅಂತ ಹೇಳ್ತಾನಲ್ಲ, ಅವನನ್ನ ಗಡಿಪಾರು ಯಾಕೆ ಮಾಡ್ತಾ ಇಲ್ಲ? ಅವನನ್ನ ಕೂಡ ಗಡಿಪಾರು ಮಾಡಬೇಕು. ಇದೇ ಈ ರಾಕೇಶ್ ಶೆಟ್ಟಿ ಷಂಡ, ಮೀಸೆ ಇಲ್ಲದ ಷಂಡ ರಾಕೇಶ್ ಶೆಟ್ಟಿ ಇಲ್ಲ ಸಲ್ಲದ ಹೊಲಸು ಮಾತುಗಳನ್ನ ಮಾತಾಡ್ತಾನ. ಹಾ, ಸಿಕ್ಕಾಪಟ್ಟೆ ಏನ್ ಬೇಕಾದ್ ಬೈತಾನ, ಹೊಡಿತೀವಿ ಬಡಿತೀವಿ ಕಡಿತೀವಿ ಅಂತಾನ, ನಿನ್ ನೋಡ್ಕೊಳ್ತೀವಿ ಅಂತಾನ. ಇವನನ್ನ ಯಾಕೆ ಇನ್ನು ಇಲ್ಲಿವರೆಗೂ ಗಡಿಪಾರವನ್ನ ಮಾಡ್ತಾ ಇಲ್ಲ? ಗಿಳಿಯಾರ್, ಬ್ರಿಟಿಷರಿಗೆ ಹುಟ್ಟಿದ ಗಿಳಿಯಾರ್, ಈ ಗಿಳಿಯಾರ್ ಆ ಆರ್ ಕನ್ನಡ ನ್ಯೂಸ್ ಚಾನೆಲ್ ಕೂತ್ಕೊಂಡು, ಏಷ್ಯಾನೆಟ್ ಚಾನೆಲ್ ಕೂತ್ಕೊಂಡು ನಾವು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಪ್ರತಿಯೊಬ್ಬರಿಗೂ ತಕ್ಕ ಉತ್ತರ ಕೊಡ್ತೀವಿ, ಮನೆಗೆ ಹೊಕ್ಕು ಹೊಡಿತೀವಿ, ಹಾ ನಿಮ್ಮನ್ನ ಹೊಡೆಯೋದು ಬಹಳ ಹೊತ್ತಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾನಂದ್ರೆ ಇವನನ್ನ ಯಾಕೆ ಗಡಿಪಾರು ಮಾಡ್ತಾ ಇಲ್ಲ ಇಲ್ಲಿವರೆಗೂ ಕೂಡ? ಇವನನ್ನು ಕೂಡ ಗಡಿಪಾರು ಮಾಡಬೇಕಾಗ್ತದ. ಪಬ್ಲಿಕ್ ಟಿವಿ ರಂಗನ್ನ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಮಕ್ಕಳ ಮಹಿಳಾ ಆಯೋಗದ ಅಧ್ಯಕ್ಷಗೆ ಲೆಫ್ಟಿಸ್ಟ್ ಅಂತ ಕರೀತಾನ, ಹಾ ಬುದ್ಧಿ ಇಲ್ಲ ಅಂತಾನ, ಹೇಳ್ತೀನ್ರಂತಾನ. ಒಬ್ಬ ಸಾಮಾನ್ಯ ವ್ಯಕ್ತಿ ಸಂಬೋಧನೆ ಮಾಡೋದು ಬೇರೆ ಆಗ್ತದ, ಆದ್ರೆ ಒಬ್ಬ ಹಿರಿಯ ಪತ್ರಕರ್ತನಾಗಿ, ಜನರ ಪ್ರತಿನಿಧಿಯಾಗಿ, ಜನರು ಇವರನ್ನ ಹಿಂಬಾಲ ಹಿಂಬಾಲಿಸ್ತಿರ್ತಾರ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ವ್ಯಕ್ತಿ ಮಾತನಾಡುವ ಮಾತುಗಳು ಇವಲ್ಲ. ಇದು ಕೂಡ ದ್ವೇಷ ಭಾಷಣ ಆಗ್ತದ. ಒಂದು ಹೆಣ್ಣು ಮಕ್ಕಳ ಗುಂಪಕ್ಕೆ, ಒಂದು ಹೆಣ್ಣು ಮಕ್ಕಳ ಹೋರಾಟಕ್ಕೆ ಲೆಫ್ಟಿಸ್ಟ್ ಅಂತ ಹೆಸರಿಡ್ತಾನಲ್ಲ, ಇದು ಕೂಡ ದ್ವೇಷ ಭಾಷಣಕ್ಕೆ, ಇದು ಕೂಡ ಉದ್ವಿಗ್ನತೆಗೆ ಕಾರಣ ಆಗ್ತದ. ಹಾಗಾದ್ರೆ ಈ ರಂಗ್ಯಾನ್ ಇಲ್ಲಿವರೆಗೂ ಯಾಕೆ ಗಡಿಪಾರನ್ನ ಮಾಡಿಲ್ಲ? ಏಷ್ಯಾನೆಟ್ ಸುವರ್ಣ ಹನುಮಕ್ಕನವರ್ ಅವನು ಕೂತ್ಕೊಂಡು ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡ್ತಿರ್ತಾನ, ಅವನನ್ನ ಯಾಕೆ ಇಲ್ಲಿವರೆಗೂ ಗಡಿಪಾರನ್ನ ಮಾಡಲಿಲ್ಲ? ಹಾಗಾದ್ರೆ ವೀರೇಂದ್ರ ಹೆಗಡೆಯನ್ನ ಮೊದಲು ಗಡಿಪಾರವನ್ನ ಮಾಡಬೇಕಾಗ್ತದ. ಮೊದಲು ಗಡಿಪಾರನ್ನ ಮಾಡಿ ಧರ್ಮಸ್ಥಳ ದೇವಸ್ಥಾನವನ್ನ ಸರ್ಕಾರದ ಸುರ್ಪದಿಗೆ ತಗೊಳ್ಬೇಕಾಗ್ತದ. ಸರ್ಕಾರದ ಸುರ್ಪದಿಗೆ ತಗೊಂಡು ಹಿಂದೂ ಧರ್ಮಕ್ಕೆ, ಹಿಂದೂ ದೇವಸ್ಥಾನಕ್ಕೆ ಒಂದು ನಿಟ್ಟುಸಿರು, ನೆಮ್ಮದಿಯ ನಿಟ್ಟುಸಿರು ಬಿಡ್ತಕ್ಕಂಥ ಅವಕಾಶವನ್ನ ನ್ಯಾಯಾಂಗ ವ್ಯವಸ್ಥೆ ನಮಗೆ ಕೊಡಬೇಕಾಗ್ತದ. ಕೇವಲ ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಗಡಿಪಾರು ಮಾಡಿದ್ರೆ ಆಗೋದಿಲ್ಲ. ಇವತ್ತಿಲ್ಲ ನಾಳೆ, ಇವತ್ತಿಲ್ಲ ನಾಳೆ ಪ್ರತಿಯೊಬ್ಬ ಮನೆಯಿಂದ ಒಬ್ಬೊಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಹುಟ್ಟಿ ಬರೋದಲ್ಲ, ಹೊರಗಡೆ ಬರ್ತಾರ, ಹೋರಾಟಕ್ಕೆ ಇಳಿತಾರ. ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಹೊರಗಾಕೋದ್ರಿಂದ ಸೌಜನ್ಯ ಪರ ಹೋರಾಟ ಏನಾದರೂ ನಿಲ್ತೈತೆ ಅನ್ನೋದಾಗಿದ್ರೆ ಮಹಿಳಾ ಶಕ್ತಿಯನ್ನು ಕುಂದಿಸಬಹುದು, ಮಟ್ಟಣ್ಣವರ ಹೋರಾಟವನ್ನ ಕುಂದಿಸಬಹುದು, ಸೌಜನ್ಯ ಪರ ಹೋರಾಟಗಾರರನ್ನ ಕುಂದಿಸಬಹುದು ಅನ್ನೋದು ಏನಾದರೂ ನಿಮ್ಮ ತಲೆಯಲ್ಲಿ ಇದ್ದಿದ್ರೆ ಅದನ್ನ ಮೊದಲು ತೆಗೆದು ಹಾಕ್ರಿ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ನಿನ್ನ ಗಡಿಪಾರಿನ ಆದೇಶಕ್ಕೆ, ನಿನಗೆ ಶಿಕ್ಷೆಯ ಆದೇಶಕ್ಕೆ ಧರ್ಮಸ್ಥಳವನ್ನು ಸರ್ಕಾರದ ಸುರ್ಪದಿಗೆ ಯಾವಾಗ ತಗೊಳ್ತಾರಲ್ಲ ಅವತ್ತನ ಹಿಂದೂ ಧರ್ಮಕ್ಕೆ ಮತ್ತು ಹಿಂದೂ ಧರ್ಮದ ದೇವ ದೇವಾನು ದೇವತೆಗಳಿಗೆ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗ್ತದ. ಅಲ್ಲಿವರೆಗೂ ಕೂಡ ಆಗೋದಿಲ್ಲ. ಈ ಹರ್ಷೇಂದ್ರ ಜೈನ್ ಇಷ್ಟೊಂದು ಆರೋಪಗಳದಾವ. ಇವತ್ತು ಹರಿಯಾಣದಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಕರಣ ನೋಡ್ರಿ, ಇವತ್ತು ಆಸಾರಾಮ್ ಬಾಪು ಅಂತಕ್ಕಂಥ ಒಂದು ಪ್ರಕರಣ ನೋಡ್ರಿ, ಇವತ್ತು ಮುರುಘಾ ಅಂತಕ್ಕಂಥ ಒಂದು ಪ್ರಕರಣವನ್ನು ನೋಡ್ರಿ. ಹಾ ಜನರ ಹೇಳಿಕೆಗಳನ್ನ ತಗೊಂಡು ತನಿಖೆಯನ್ನ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಆಗ್ಯದ. ಆದ್ರೆ ಇವತ್ತು ಜನರು ಬೀದಿಗಿಳಿದಿದ್ದಾರೆ, ಮಹಿಳಾ ಹೋರಾಟಗಾರರದಾರ, ಸೌಜನ್ಯ ಪರ ಹೋರಾಟಗಾರರದಾರ. ಅಷ್ಟ ಬಿಡ್ರಿ, ಸೌಜನ್ಯ ಪರ ಕುಟುಂಬದವರು ಅದಾರ, ವೇದವಲ್ಲಿ ಕುಟುಂಬದವರು ಅದಾರ, ಪದ್ಮಲತಾಳ ಕುಟುಂಬದವರು ಅದಾರ, ಗ ಯಮುನಾ ಮತ್ತು ನಾರಾಯಣನ ಕುಟುಂಬದವರು ಎಲ್ಲರೂ ಕೂಡ ಅದಾರ. ಎಲ್ಲರೂ ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಈ ನಾಲಾಯಕ್ ಹರ್ಷೇಂದ್ರ ಜೈನ್ ಮತ್ತು ಅವನ ಸಂಗಡಿಗರು ಅತ್ಯಾಚಾರಿಗಳು ಇಲ್ಲಿವರೆಗೂ ಕೂಡ ಅರೆಸ್ಟ್ ಆಗ್ತಾ ಇಲ್ಲ ಅಂದ್ರೆ ಇದರಲ್ಲಿ ಷಡ್ಯಂತ್ರ ಯಾರ್ದು? ಕೆಲವೊಂದಿಷ್ಟು ನಾಲಾಯಕ್ ನನ್ನ ಯೂಟ್ಯೂಬ್ ನನ್ನ ಮಕ್ಕಳು ಅದಾರ, ಕೆಲವೊಂದಿಷ್ಟು ಅವ್ರು ಹೇಳ್ತಾರೆ ಕೊಂದವರು ಯಾರು ಕೊಂದವರು ಯಾರು ತಂದು ಹೋರಾಟ ಮಾಡ್ತಾ ಇದಾರಲ್ಲ. ಮಟ್ಟಣ್ಣನವರು ಕೇಳ್ರಿ, ಸಮೀರ್ನ ಕೇಳ್ರಿ, ಮಹೇಶ್ ಶೆಟ್ಟಿ ತಿಮರೋಡಿನ ಕೇಳ್ರಿ ಹೇಳ್ತಾರಲ್ಲ, ಎಲ್ರಿಗೂ ಗೊತ್ತಿರೋದಲ್ಲೇ, ಎಲ್ರಿಗೂ ಗೊತ್ತದ. ನಮಗ್ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದಿಂದ ಬರಬೇಕು, ಕಾನೂನಿನಿಂದ ಬರಬೇಕು, ತನಿಖೆ ಸರಿಯಾಗಿ ಆಗಬೇಕು. ಅತ್ಯಾಚಾರಿಗಳಿಗೆ ಗೊತ್ತದ ಯಾರು ಅತ್ಯಾಚಾರ ಮಾಡಿದಾರ ತಂದು, ವೀರೇಂದ್ರ ಹೆಗ್ಗಡೆ ಗೊತ್ತದ ಯಾರು ಅತ್ಯಾಚಾರ ಮಾಡಿದಾರ ತಂದು. ಐದು ಸಾವಿರ ಜನರನ್ನ ಇಟ್ಕೊಂಡು ಹಲ್ಲೆ ಮಾಡೋದಕ್ಕೆ ಹಸ್ತ ಅಂತ ಹೇಳ್ತಾನಲ್ಲ, ಅವನನ್ನ ಮೊದಲು ಇಲ್ಲಿಂದ ಗಡಿ ಗಡಿಪಾರ ಮಾಡ್ರಿ, ಧರ್ಮಸ್ಥಳವನ್ನು ಸ್ವಚ್ಛಗೊಳಿಸ್ರಿ. ಸ್ವಚ್ಛ ಭಾರತ ಅಲ್ಲ, ಸ್ವಚ್ಛ ಧರ್ಮಸ್ಥಳ ಆಗಬೇಕು, ಸ್ವಚ್ಛ ಧರ್ಮಸ್ಥಳ ಆಗಬೇಕು. ಮಂಜುನಾಥ ನೆಮ್ಮದಿಯ ನಿಟ್ಟುಸಿರು ಬಿಡಬೇಕು. ದಲಿತರ ಮೇಲೆ ಅನ್ಯಾಯ, ಬಡ್ಡಿ ವ್ಯವಹಾರಗಳ ದಂಧೆ, ಹಾ ಸರ್ಕಾರದಿಂದ ಭೂರತೆ ಒಡೆಯ ಅಂತ ತಿಳ್ಕೊಂಡ ಜಮೀನನ್ನ ತಗೊಂಡು ನಮಗೂ ಒಂದೊಂದು ಎಕರೆ ಕೊಟ್ಟು ಬಿಡ್ರಿ, ಅವನವನು ಹೋಗ್ಲಿ. ಅವನಿಗೆ ಕೊಟ್ಟಿದ್ದಾರೆ ಏಳುವರೆ ಎಕರೆ, ಎಷ್ಟೋ ಬಡವರು ಬೀದಿ ಪಾಲದಾರ, ಒಂದೊಂದು ಎಕರೆ ಕೊಟ್ಟು ಬಿಡ್ರಿ ನೋಡೋಣ. ನಾಚಿಕೆ ಬರ್ಬೇಕ್ರಿ, ನಾಚಿಕೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರನ ಆದೇಶ ಮಾಡ್ತಿರಲ್ಲ, ನಾ ಹಂಗದ ತಿಳ್ಕೊಂಡು ಯಾವ್ದು ನಿಲ್ಲಂಗಿಲ್ಲ. ಸೌಜನ್ಯ ಶಕ್ತಿ ದೊಡ್ಡದದ. ಹಾ ನೋಡ್ತಾ ಇರ್ರಿ, ಒಂದು ದಿನ ವಿಧಾನಸೌಧಕ್ಕೂ ಕೂಡ ಈ ಹೋರಾಟ ಬರಬಹುದು, ಬರ್ತದ, ಬರ್ಲಿಕ್ಕೆ ಬೇಕು. ವೀರೇಂದ್ರ ಹೆಗ್ಗಡೆ, ನಿನ್ನ ಗಡಿಪಾರು ಖಂಡಿತ, ನಿನಗೆ ಶಿಕ್ಷೆ ಖಂಡಿತ. ಧರ್ಮಸ್ಥಳ ಸರ್ಕಾರದ ಸುರಪತಿಗೆ ಹೋಗುವುದು ಕೂಡ ಶತಸಿದ್ಧ ಅಂತ ಹೇಳ್ತಾ ಕಮೆಂಟ್ ಬಾಕ್ಸ್ ನಿಮಗಾಗಿ ಅದ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.